ಮ್ಯಾಚ್ ಬಾಕ್ಸ್ ಅಲ್ವೇ? ಓ ಏನ್ ಶಿವ, ಮ್ಯಾಚ್ ಬಾಕ್ಸ್ ಆಯ್ತಾ?
ಏನ ಏ ಹೋಗಲ್ಲ.
ಮ್ಯಾಚಸ್ ಹಾ ಐತಿರಿ ಲಕ್ಕಡಿ ಪಕ್ಕಡಿ ಚಕ್ಕಡಿ. ಏನ್ ಶಿವ ಮರ್ಯಾದೆ ಇಲ್ದಾಗ ಮಾತಾಡ್ತಾ ಇದ್ಯಾ? Give respect and take respect. ನಾನು ಇದೇ ಲಾಡ್ಜ್ ಅಲ್ಲಿ ರೂಮ್ ನಂಬರ್ ಇಪ್ಪತ್ನಾಲ್ಕರಲ್ಲಿ ಇರೋದು. ನೀನ್ ಮ್ಯಾಚ್ ಬಾಕ್ಸ್ ಕೊಟ್ಟಿಲ್ಲ ಅಂದ್ರೆ ಖಾತೆ ಬಾಲ. ಏನ್ ಏಟಿಲ್ ಚಾರ್ಜ್ ಆಗ್ತಾವನೆ?
ಯಾವನು ಇವನು ಮ್ಯಾಚ್ ಪಾಸ್ ಕೊಡ್ಲಿಲ್ಲ ಅಂತ ನೂರು ರೂಪಾಯಿ ನೋಟಲ್ ಸಿಗರೇಟ್ ಹಚ್ಕೊಂತಾವನೆ.
ಏಯ್, ಯಾರಲ್ಲ ನೀವು? ಯಾಕೆ ಇಲ್ಲಿ ಕೂತಿದ್ದೀರಾ? ಯಾರ ಬೇಕೆ?
ನಾವ್ ಇದೇ ಹೋಟ್ಲಲ್ಲಿ ರೂಮ್ ಮಾಡಿದ್ದೀವಿ ಸರ್.
ಯಾಕೆ ಮನೇಲಿ ತಿಗಣೆ ಕಾಟ ಜಾಸ್ತಿ ಅಂತ ಇಲ್ಲಿ ಇಳ್ಕೊಂಡಿದ್ದೀರಾ? ಆ
ನಾವ್ ಎಲ್ಲಿ ಬೇಕಾದ್ರೂ ಇಳ್ಕೊಂತೀವಿ, ಅದನ್ನ ಕೇಳಕ್ ನೀವ್ಯಾರ್ರಿ?
ಮಚ್ಚಲ್ ಬಾಯ್ ಬದ್ಮಾಶ್, ಗಾಂಚಲಿನ ಮಾಡ್ತೀಯ? ಸ್ಟೇಷನ್ ತಗೊಂಡೋಗಿ ಏರೋಪ್ಲೇನ್ ನೆತ್ತಿ ಬೆಂಡೆತ್ಬಿಡ್ತೀನಿ. ಕೇಳ್ದಷ್ಟು ಕುತ್ರ ಹೇಳು.
ಸರ್, ನಾವು ಬಿಸ್ನೆಸ್ ಮಾಡೋ ಸಲುವಾಗಿ ರೂಮ್ ಮಾಡಿದ್ದೀವಿ ಸರ್.
ಹಂಗೇಳು ಮತ್ತೆ. ಆ, ಈ ಫೋಟಾದಲ್ಲಿರೋ ಚದರಂಗಿ ನನ್ನ ಮಗನ್ನೇನಾದ್ರೂ ನೋಡಿದ್ದೀರಾ?
ಇವನೇನ್ ಮಾಡ್ದ ಸಾರ್?
ಏನು ಮಾಡುದ್ನಾ? ಜನಗಳು ತಾವ ಲಕ್ಷಾಂತರ ರೂಪಾಯಿ ನುಂಗಾಕಿದ್ದು ಅಲ್ದೆ ಸರ್ಕಾರದ್ದು ಕೋಟ್ಯಾಂತರ ರೂಪಾಯಿ ನುಂಗಾಕ್ಬಿಟ್ಟವನಿ ಅಂತ ಕಳ್ಳರು ಕಳ್ಳ ಇವನು.
ಹೌದಾ?
ಹ್ಮ್, ಇವನ್ ಹಿಡಿಬೇಕು ಅಂತ ಪೊಲೀಸ್ನವ್ರು ಊರ್ ತುಂಬಾ ಬಲೆ ಹಾಸ್ಕೊಂಡ್ ಕಾಯ್ತಾ ಕುಂತವ್ರೆ. ಇವನೇನಾರು ಸಿಕ್ಕಿದ್ರೆ ಒಸಿ ಪೊಲೀಸ್ಗೆ ಇನ್ಫಾರ್ಮೇಶನ್ ಕೊಡ್ಬೇಕಲ್ಲ.
ಒಂದ್ ಕೆಲಸ ಮಾಡಿ ಸರ್, ಈ ಫೋಟೋನ ನಮ್ಮ ಹತ್ರ ಕೊಟ್ಟೋಗಿ, ಇವನು ನಮ್ ಕಣ್ಣಿಗೆ ಬಿದ್ದ ತಕ್ಷಣ ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತೀವಿ.
ಏನು? ಹ್ಮ್ ಹಾ ತಗೋ ಒಸ್ಸಾರು ಕಳ್ಗಿಲ್ ಕಡ್ಡಿಯ, ನಾನಿನ್ ಬರ್ತೀನಿ.
ಇಲ್ಲ ಸರ್. ಓಕೆ ಸರ್. ಏಯ್ ದಮ್ಲೆ,
ಯಾರಯ್ಯ ಇದು ಅಕ್ಸಾ ಬ್ಲೇಡ್ ನನ್ ಮಕ್ಳು?
ಏಯ್
ಐತಿರಿ ಲಕ್ಕಡಿ ಪಕ್ಕಡಿ ಚಪ್ಪರ್ ನನ್ ಮಕ್ಳ, ಏನ್ರಯ್ಯ ಗನ್ ತೋರ್ಸ್ತಾ ಇದ್ರ?
ಏಯ್, ನೀನೊಬ್ಬ ಕಳ್ಳ ಮಳ್ಳ ಮೋಸ್ಕರ ಅಂತ ನಮಗೆ ಚೆನ್ನಾಗ್ ಗೊತ್ತು.
ಯಾವ ಲೋಪರ್ ನನ್ ಮಗನ ಹೇಳಿದ್ದು?
ಇಲ್ಲಿ ನೋಡು,
ನನ್ ಫೋಟೋ ನಿಮ್ಗೆ ಯಾಕೆ ಸಿಕ್ತು?
ಪೊಲೀಸ್ನವ್ರು ಕೊಟ್ರು.
ಆ ಎಲ್ರಣ್ಣ?
ಹಾ ವೆಂಕಟೇಶ, ಅಲ್ಲಿ ನೋಡು.
ಏನ್ನ
ಓಹೋ, ಕೋಟಾ ನೋಟ್ ಪ್ರಿಂಟ್ ಮಾಡೋಣ.
ಯೋ ಕೋಟ ಗೀಟ ಅನ್ಬೇಡ. ಈ ಮಿಷಿನ ಯಾವನಾದ್ರೂ ನನ್ ಮಗ ನಕ್ಲಿ ಅಂತ ಪ್ರೂವ್ ಮಾಡ್ಬಿಟ್ರೆ ಈ ಕುತ್ತಿಗೆ ನಾ ಕತ್ತರಿಸ್ಕೊಂಡು ನಿನ್ ಕಾಲ್ ಹತ್ರ ಇಟ್ಬಿಡ್ತೀನಿ. ಇದೇನ್ ಸಾಮಾನ್ಯ ಮಿಷಿನ್ ಏನಯ್ಯ? ನಾನು ಪೀಟರ್ ಲಾಲು, ಕನ್ವರ್ ಲಾಲು, ಆಜಿ ಮಸ್ತಾನು ಹಗಲು ರಾತ್ರಿ ಎಣ್ಣೆ ಬಿಟ್ಕೊಂಡು ಕಂಡಿಡಿದ್ರ ಮಿಷಿನ್. ಇದ್ರ ಒಳಗಡೆ ನೋಟ್ ಹೆಂಗ್ ಪ್ರಿಂಟ್ ಆಗ್ತದೆ ಗೊತ್ತಾ? ಅಸಲಿ ತಲೆ ಮೇಲೆ ರಪ್ ಅಂತ ಹೊಡೆದಂಗಿರತ್ತೆ ನಕ್ಲಿ ನೋಟ್. ಹೆಂಗೆ ಮಾಸ್ಟರ್ ಪ್ರಿಂಟಿಂಗ್?
ಏಯ್ ತಮ್ಮ ತಗೊಂಡೋಗು. ಅಸ್ಲಿನೋ ನಕ್ಲಿನೋ ಹೋಗ್ ಚಲಾವಣೆ ಮಾಡ್ಕೊಂಡು ಬರ್ತಾನೆ, ಆಮೇಲೆ ತೀರ್ಮಾನ ಆಗುತ್ತೆ. You wait.
ಅಯ್ಯೋ ಏನಯ್ಯ ತೀರ್ಮಾನ ಗೀರ್ಮಾನ ಅಂತಿದ್ಯಲ್ಲ, ಏನ್ ಸಮಾಚಾರ?
ಅದೇ ನಿನ್ ಭವಿಷ್ಯ.
ಭವಿಷ್ಯನ?
ನಿನ್ನ ಹಿಡಿಯಕ್ಕೆ ಊರ್ ತುಂಬಾ ಪೊಲೀಸ್ನವರು ಬಲೆ ಬೀಸಿದ್ದಾರೆ.
ಅಯ್ಯೋ ಪೊಲೀಸ್ ಗಿಲೀಸ್ ಅನ್ಬೇಡ, ನೀನ್ ಕಾಲಿಗೆ ಬೀಳ್ತೀನಿ. ಬೇಕಾದ್ರೆ ನೋಟಲ್ಲ ನೀನೇ ಬಳ್ಕೊಂಡು ಹೊಲ್ಟಾಗಯ್ಯ.
ಈ ಕೋಟಾ ನೋಟಿನ ಕಂತೆಗಳನ್ನೆಲ್ಲ ತಗೊಂಡೋಗಿ ನಾನೇನು ಉಪ್ಪು ಖಾರ ಹಾಕೊಂಡ್ ನೆಕ್ಲ.
ವೆಂಕಟೇಶ್, ಚಿಲ್ಲರೆ ಮಾಡಿಸ್ಕೊಂಡ್ ಬಂದೆ.
ಏನೋ
ಇದು ಕೋಟೆ ನೋಟ್ ಅಲ್ಲಯ್ಯ, ಅಸ್ಲಿ ನೋಟು, ಯಾರಿಗೂ ಅನುಮಾನ ಬರಲ್ಲ.
ಹೌದೇನೋ?
ನೋಡ chikkanna, ನೀನು ಕಳ್ಳನೆ, ನಾವು ಕಳ್ರೆ. ನಿಜವಾಗ್ಲೂ ನಿಯತ್ತಿರೋದು ಅಂದ್ರೆ ಈ ಕಳ್ಳರಲ್ಲೇ ನೋಡ್. ಮತ್ತೆ ವಿನಾಕಾರಣ ನಮ್ ನಮ್ಮಲ್ಲಿ ರಕ್ತಪಾತ ಯಾಕಾಗ್ಬೇಕು? ಒಂದ್ ಕೆಲಸ ಮಾಡು, ಈ ನೋಟ್ ಪ್ರಿಂಟ್ ಮಾಡೋ ಮಿಷನ್ ಇದೆಯಲ್ಲ, ಅದು ನಮಗೆ ಕೊಟ್ಬಿಡು.
ಬಿತ್ತು ಕುರಿ ಹಳ್ಳಕ್ಕೆ ಸಿಕ್ಕದಷ್ಟೇ ಶಿವ ಕಾಸು ಮಾಡ್ಕೊಂಡು ರೈಟ್ ಹೇಳ್ಬೇಕು. ನಿನ್ ಮಿಷಿನ್ ಬೇಕು ತಾನೆ?
ಹ್ಮ್.
ಐದ್ ಲಕ್ಷ ರೂಪಾಯಿ ಆಗ್ತದೆ.
ಆ ಐದ್ ಲಕ್ಷನಾ?
ಮುಚ್ಕೊಳೆ ಆ ಬಾಯ್ನ, ಸೊಳ್ಳೆಗಳೇ ಒಳಗೋಗ್ಬಿಟ್ಟಾವು. ಐದ್ ಲಕ್ಷನ ಅಂತ ಬಾಯ್ ಬಿಡ್ತಾ ಇದೆಯಲ್ಲ, ಈ ಮಿಷಿನ್ಗೆ ಎಷ್ಟು ಲಕ್ಷಾಂತರ ರೂಪಾಯಿ ಆಗ್ತದೆ ಗೊತ್ತಾ? ಒಂದ್ ದಿನಕ್ಕೆ ಕೋಟ್ಯಾಂತರ ರೂಪಾಯಿ ಪ್ರಿಂಟ್ ಮಾಡ್ತದೆ, ಇದಕ್ಕೆ ಹೋಗಿ ಐದ್ ಲಕ್ಷನ ಅಂತ ಕೇಳ್ತಾ ಇದೆಯಲ್ಲ. ನೋಡು, ನಿನಗೆ ನನಗೆ ವ್ಯಾಪಾರ ಗಿಟ್ಬೇಕು ಅಂದ್ರೆ ಐದ್ ಲಕ್ಷ ರೂಪಾಯಿಗೆ ನಾ ಒಂದ್ ರೂಪಾಯಿ ಕಮ್ಮಿ ಆದ್ರೂ ಒಪ್ಪೋದಿಲ್ಲ. ಇಲ್ಲ ಅಂದ್ರೆ ಪೊಲೀಸ್ನವ್ರಿಗೆ ಹೋಗ್ಕರಿ, ನಾನೇ ರಾಜಾರಸವಾಗಿ ಹೋಗ್ತೀನಿ, ನಾಲ್ಕು ದಿನ ಆಯ್ತು ಬರ್ತೀನಿ. ವಾಗಾಯ
ಆಯ್ತಪ್ಪ ಆಯ್ತು, ನಮಗೋಕೆ. ಏ ದಮ್ಮು, ಹೋಗ ಮಾಲ್ ತಮ್ಮೋಗೋ. ಅದ್ ಸರಿ, ಈ ನೋಟ್ ಪ್ರಿಂಟ್ ಮಾಡೋದು ಹೇಗೆ ಅಂತ ನಮಗೆ ತೋರ್ಸ್ಲಿಲ್ವಲ್ಲ, ತೋರ್ಸು ಒಂದ್ಸಲ ನೋಡೋಣ.
ನೋಡ್ಲೇಬೇಕಾ?
ಹ್ಮ್, ತಗೊಳಲ್ವ ಐದ್ ಲಕ್ಷ?
ಏನಿದು ನೋಟ್ ಹೆಂಗಾಗ್ತದೆ ನೋಡ್ತಾ ಇರು.
ವೈಟ್ ಪೇಪರ್.
ಮಡಗ್ದೆ ಕರೆಕ್ಟ್ ಆಗಿದ್ಯಾ? ಈಗ ಶುರು ಮಾಡ್ತೀನಿ. ಜಯಲಕ್ಷ್ಮಿ, ಬೇಗ ಧರೆಗಿಳಿದು ಬಾ. ಬಂದ್ಬಿಡ್ತು ಬಂದ್ಬಿಡ್ತು. ಇದಪ್ಪ ಒರಿಜಿನಲ್ ನೋಟ್ ಅಂದ್ರೆ. ನೋಡು, ಶೀತ ಕೂಡ ಇನ್ನ ಆರಿಲ್ಲ. ಇದು ಮೊದಲನೇ ಬೋಣಿ ಅಲ್ವಾ? ಚೆನ್ನಾಗಿ ಹೋಗಿ ಆಚೆ ಕಡೆ ಆರಿಸ್ಬಿಟ್ಟು ಆಮೇಲೆ ನಾಲ್ಕು ಕ್ವಾರ್ಟರ್ ಸಾರಾಯಿ ನಾಲ್ಕು ಕಳ್ಳೆ ಬೀಜ ತಿನ್ಬಿಡು. ಓಕೆ
ಓಕೆ, ತಗೊಳ್ಳಿ chikkanna.
ಐದ್ ಲಕ್ಷ ರೂಪಾಯಿ ಬರಾಬರಿ ಆಗಿದ್ಯಾ?
ಬರಾಬರ್, ಒಂದ್ಸಲ ಎಣಿಸ್ಕೊಂಬಿಡಿ.
ಪರವಾಗಿಲ್ಲ, ನಿಮ್ ಮೇಲೆ ನಮಗ ನಂಬಿಕೆ ಇದೆ. ಅಯ್ಯೋ, ಇವತ್ತು ನಿನಗೆ ನನಗೆ ಋಣಾನ್ಬದ ತೀರೋಯ್ತಲ್ಲ ಮಿಷೀನು. ಅಯ್ಯೋ ಅಯ್ಯೋ, ಇವತ್ತು ಒಬ್ಬ ಕಳ್ಳ ಒಬ್ಬ ಕಳ್ಳನಿಗೆ ಮುಂಡಾಯಿಸ್ಬಿಟ್ಟ. ಅಣ್ಣ, ನಾನ್ ಬರ್ಲಾ?
ಒಳ್ಳೇದು,
ನನ್ ಮಿಷಿನ ಹುಷಾರ ನೋಡ್ಕೊಳ್ಳಿ.
ನೋಡ್ಕೊಂತೀವಿ.
ಯಾರಿಗೆ ಯಾರುಂಟು.